ಮಾಜಿ ಸಂಸದ ಅಣ್ಣಾಸಾಬ್ ಜೊಲ್ಲೆ ಸೋತಿದ್ದು ಸ್ವಯಂ ಪ್ರೇರಿತ ಅಪರಾಧದಿಂದ. ಚಿಕ್ಕೋಡಿಯಲ್ಲಿ ಬಿಜೆಪಿ ಸೋತಿಲ್ಲ, ಮೋದಿ ಸೋತಿಲ್ಲ, ಅಣ್ಣಾಸಾಹೇಬ್ ಜೊಲ್ಲೆ ಸೋತಿದ್ದಾರೆ. ಚಿಕ್ಕೋಡಿ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ವಿರುದ್ಧ ಕಿಡಿಕಾರಿದ್ದಾರೆ ಪ್ರಮೋದ್ ಮುತಾಲಿಕ್. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶ್ರೀ ಶ್ರೀರಾಮ್ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಹಂಕಾರ, ಸೊಕ್ಕಿನ ವರ್ತನೆಯಿಂದ ಕಾರ್ಯಕರ್ತರ ಯಾವುದೇ ರೀತಿಯ ಸಂಪರ್ಕ ಇಲ್ಲದ ವ್ಯಕ್ತಿ ಅಣ್ಣಾಸಾಹೇಬ್ ಜೊಲ್ಲೆ. ಬಿಜೆಪಿಯಿಂದ ಅತ್ಯಂತ ಕಡೆಗಣಿಸಿದ ವ್ಯಕ್ತಿ ಇವತ್ತು ಸೋಲನ್ನು ಅನುಭವಿಸಿದ್ದಾರೆ. ಲೋಕಸಭಾ ಕ್ಷೇತ್ರಗಳಲ್ಲಿ ಒಮ್ಮೆಯೂ ಕೂಡ ಪ್ರವಾಸ ಮಾಡದೆ ಎಂಪಿ ಯಾರಾದರೂ ಇದ್ರೆ ಅದು ಅಣ್ಣಾಸಾಹೇಬ್ ಜೊಲ್ಲೆ. ನಿಮ್ಮನ್ನ ಸೋಲಿಸಿದ್ದು ನಿಮ್ಮ ಅಪರಾಧದಿಂದ, ನಿಮ್ಮ ತಪ್ಪಿನಿಂದ ಸೋತಿದ್ದೀರಿ, ಬಿಜೆಪಿ ಪಕ್ಷದಿಂದ ಅಲ್ಲ. ನಿಮ್ಮ ಕಾರ್ಯಕರ್ತರಿಂದ ಅಣ್ಣಾಸಾಹೇಬ್ ಜೊಲ್ಲೆ ಸೋತಿಲ್ಲ. ಚಿಕ್ಕೋಡಿಯಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಕಾರ್ಯಕ್ರಮ ಮಾಡಿದ್ವಿ, ಆದ್ರೆ ಕಾರ್ಯಕ್ರಮಕ್ಕೆ ಬರದ ಸೊಕ್ಕಿನ ವರ್ತನೆಯನ್ನು ತೋರಿಸಿದ್ರಿ, ಅಪಮಾನ ಮಾಡಿದ್ರಿ. ಇದೇ ಕಾರ್ಯಕ್ರಮಕ್ಕೆ ಶಿವಮೊಗ್ಗದಿಂದ ಈಶ್ವರಪ್ಪ ಬಂದಿದ್ರು, ಆದ್ರೆ ಅಣ್ಣಾಸಾಹೇಬ್ ಜೊಲ್ಲೆ ಎಕ್ಸಾಂಬದಲ್ಲಿ ಮಲಗಿದ್ರಲ್ಲ, ನಿಮಗೆ ಹಿಂದೂಗಳ ಹಾಗೂ ಕಾರ್ಯಕರ್ತರ ಶಾಪ ತಟ್ಟಿದೆ ಎಂದು ಕಿಡಿಕಾರಿದ್ರು.
ನಿರ್ಮಾಣ ಮಾಡಿದರು. ಇಡೀ ಕ್ಷೇತ್ರದಲ್ಲಿ ಒಮ್ಮೆಯೂ ಕೂಡ ಪ್ರವಾಸ ಮಾಡಲಾರದಂಥ ಎಂ ಪಿ ಯಾರಾದರೂ ಇದ್ರೆ ಅದು ಚಿಕ್ಕೋಡಿಯ ಎಂ ಪಿ ಅಂತನ್ನುವಂಥದ್ದು ಹೇಳ್ತೀನಿ. ಇವತ್ತು ಸೋಲಿಸಿದ್ದು ಯಾಕೆ ಅಂತಂದ್ರೆ ನಿಮ್ಮ ಅಪರಾಧದಿಂದ, ನಿಮ್ಮ ತಪ್ಪಿನಿಂದ ನೀವು ಸೋತಿದ್ದೀರಿ, ಪಕ್ಷದಿಂದಲ್ಲ, ಕಾರ್ಯಕರ್ತರಿಂದಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ನಾನೇ ಜ್ವಲಂತ ಉದಾಹರಣೆ, ನನ್ನ ಶಾಪ ನಿಮಗೆ ತಟ್ಟಿದೆ. ಇಲ್ಲಿ ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತ ಕಾರ್ಯಕ್ರಮ ಮಾಡಿದೀವಿ, ಇಲ್ಲಿಂದನೇ ಉದ್ಘಾಟನೆ ಮಾಡಿದೀವಿ. ಎರಡು ಬಾರಿ ನಿಮ್ಮ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾನು ನಿಮ್ಮ ಕಡೆಯಿಂದನೇ ದಿನಾಂಕ ತಗೊಂಡು ನಿಮ್ಮ ಕಡೆಯಿಂದನೇ ಎಲ್ಲ ವ್ಯವಸ್ಥೆ ಯೋಚನೆ ಮಾಡಿಕೊಂಡು ಮಾಡಿದರೆ ಆ ಕಾರ್ಯಕ್ರಮಕ್ಕೆ ಬರದೆ ಸೊಕ್ಕಿನಿಂದ ವರ್ತನೆ ಮಾಡಿದ್ರಲ್ಲ, ಅಪಮಾನ ಮಾಡಿದ್ರಲ್ಲ ನಮಗೆ. ಬಿಡಿ, ನನಗಲ್ಲ, ನಿಮ್ಮದೇ ಪಕ್ಷದ ಬಿಜೆಪಿ ಪಕ್ಷದ ಹಿರಿಯ ಒಬ್ಬ ಮುಖಂಡರಾದಂಥ ಈಶ್ವರಪ್ಪ ಅವರು ಬಂದರು, ಶಿವಮೊಗ್ಗದಿಂದ ಬಂದ್ರೇ.